ಹಾಯ್, ಹಲೋ, ನಮಸ್ತೆ, welcome back to Leela's channel. ಸ್ನೇಹಿತರೆ, ಇವತ್ತು ನಾನು ಒಂದು ಒಳ್ಳೆ ಹಣ್ಣಿಂದು ನಿಮಗೆ ತುಂಬ ಅಂದರೆ ತುಂಬಾ ಆರೋಗ್ಯಕರವಾದಂತಹ ಈ ಒಂದು ನೇರಳೆ ಹಣ್ಣಿನ ಸಲಾಡ್ನ ಹೇಗೆ ಮಾಡೋದು ಈಸಿಯಾಗಿ ಟೇಸ್ಟಿಯಾಗಿ ಅಂತ ತೋರಿಸ್ತಾ ಇದ್ದೀನಿ. ಈ ನೇರಳೆ ಹಣ್ಣಿಂದ ಏನೆಲ್ಲ ಉಪಯೋಗಗಳಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆಯೇ ಈ ಒಂದು ಹಣ್ಣಿನ ಸಲಾಡ್ನ ಹೇಗೆ ಮಾಡೋದು, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಒಂದು ಸಲಾಡ್ಗೆ ಅಂದ್ಬಿಟ್ಟು ನಾನು ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ನೇರಳೆ ಹಣ್ಣನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ನಾಟಿ ನೇರಳೆ ಹಣ್ಣು, ತುಂಬ ತುಂಬ ದೊಡ್ಡ ದೊಡ್ಡದು ಬರುತ್ತೆ. ಇನ್ನು ನೇರಳೆ ಹಣ್ಣಲ್ಲಿ ತುಂಬ ವೆರೈಟೀಸ್ ಇರುತ್ತೆ, ತುಂಬ ಸಣ್ಣದು ಕೂಡ ಬರುತ್ತೆ. ಇದು ಒಂದು ಮೀಡಿಯಮ್ದು ಇದು. ಇದನ್ನು ಈಗ ನಾನು ನೀರು ಹಾಕಿಬಿಟ್ಟು ಒಂದು ಮೂರು ಸತಿ ನಾನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನೋಡಿ, ನಾನು ನೀರಿಂದ ತೊಳಿಬೇಕು, ಯಾಕಂದರೆ ಇದನ್ನು ಕೀಳುವಾಗ ಮರದಿಂದ ಕೆಳಗಡೆ ಬಿದ್ದಿರುತ್ತೆ, ಒಂದೊಂದು ಸತಿ ಮಣ್ಣೆಲ್ಲ ಮೆತ್ಕೊಂಡಿರುತ್ತೆ. ಹಾಗಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಿ, ಯಾವುದೇ ಹಣ್ಣಾಗಿರಲಿ ತೊಳೆದ್ಬಿಟ್ಟು ಯೂಸ್ ಮಾಡಿ. ಮತ್ತು ಮಾರೋರು ಕೂಡ ಹೇಳಕ್ಕೆ ಬರೋಲ್ಲ, ಕೆಮಿಕಲ್ ಏನಾದ್ರು ಮಿಕ್ಸ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ತೊಳೆದಿದ್ದಾಯಿತು ನೋಡಿ. ಈಗ ಅದನ್ನು ತೊಳೆದ್ಬಿಟ್ಟು ತಂದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈಗ ಇದನ್ನು ಮತ್ತೆ ನಾನು ಯಾವ ರೀತಿ ಸಲಾಡ್ಗೆ ಯೂಸ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಚಾಕುವಿಂದ ಈ ಥರ ದೊಡ್ಡ ದೊಡ್ಡದಿದ್ರೆ ಮಾತ್ರ, ತೀರಾ ಸಣ್ಣದಿದ್ದರೆ ಹಾಗೆ ನಾವು ಡೈರೆಕ್ಟಾಗಿ ನಾವು ಸಲಾಡ್ ಮಾಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಒಂದೆರಡು ಸೈಡ್ ಕಟ್ ಮಾಡಿದ್ರೆ ಇದರ ಒಳಗಡೆ ಎಲ್ಲ ಮಸಾಲೆ ಚೆನ್ನಾಗಿ ಹೋಗಿ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೇರಳೆ ಹಣ್ಣನ್ನು ಈ ಥರ ಸಲಾಡ್ ಮಾಡ್ಕೊಂಡು ತಿನ್ಬೋದು, ಹಾಗೇನೂ ತಿನ್ಬೋದು. ಯಾವ ರೀತಿ ತಿಂದರೂ ಕೂಡ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಿರುತ್ತೆ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ ನಾನು ಎಲ್ಲನೂ ಈ ಥರ ಕಚ್ಚಿ ಹಾಕ್ತಾಯಿದ್ದೀನಿ. ಕಚ್ಚು ಅಂದರೆ ಗೊತ್ತಲ್ಲ, ಚಾಕುವಿಂದ ಸ್ವಲ್ಪ ಹೋಲ್ ಮಾಡಬೇಕು, ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ನೋಡಿ, ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಈಗ ಸಾಲ್ಟ್ ಹಾಕ್ಕೊಳ್ತಾಯಿದ್ದೀನಿ. ಒಂದು ಕಾಲು ಚಮಚ, ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ದು ನಾನು ಸಲಾಡ್ ಮಾಡ್ತಿರೋದ್ರಿಂದ ಕಾಲು ಚಮಚ ಸಾಲ್ಟು, ಒಂದು ಕಾಲು ಚಮಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೀವು ಖಾರದ ಪುಡಿ ಬದಲಿಗೆ ಪೆಪ್ಪರ್ ಪೌಡ್ರ್ ಬೇಕಾದರೂ ಹಾಕೋಬೋದು, ಅದು ಇನ್ನೂ ಒಳ್ಳೆಯದು. ಇದು ಶೀತ ಸ್ವಲ್ಪ ಇನ್ನೂ ತಿಂದರೆ. ನೋಡಿ, ಚಾಟ್ ಮಸಾಲ ಒಂದು ಅರ್ಧ ಚಮಚ ಚಾಟ್ ಮಸಾಲ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೀಗ ನೀವು ಸ್ವಲ್ಪ ಪುದೀನ ಬೇಕಾದರೂ ಕಟ್ ಮಾಡಿ ಹಾಕೋಬೋದು. ತುಂಬ ಚ ಪುದೀನ ಮತ್ತು ಕಾಳುಮೆಣಸು ಪೌಡ್ರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಜೀರ್ಣ ಆಗುತ್ತೆ. ಈ ನೇರಳೆ ಹಣ್ಣು ತಿನ್ನೋದ್ರಿಂದನೇ ಅಜೀರ್ಣನ ಇದು ತೆಗೆದು ಹಾಕುತ್ತೆ, ನಮ್ಮ ದೇಹದಿಂದ ಅಜೀರ್ಣನ ತಡೆಯುತ್ತೆ. ಮತ್ತು ಹೊಟ್ಟೆ ನೋವಿನ ಸಮಸ್ಯೆ ಇರೋರಿಗೆ ಖಂಡಿತ ಇದು ತುಂಬಾ ಉಪಕಾರಿ. ಹಾಗೆಯೇ ಈ ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬ ಹೊಟ್ಟೆ ನೋವು ಬರುತ್ತಲ್ಲ, ಅಂಥವ್ರಂತೂ ಈ ನೇರಳೆ ಹಣ್ಣು ತಿನ್ನೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಸಖತ್ ಟೇಸ್ಟಿಯಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನೋಡಿ, ಈ ಥರ ಮಾಡಿಕೊಂಡು ಒಂದು ಐದು ನಿಮಿಷ ಮುಚ್ಚಿಡಬೇಕು. ಮುಚ್ಚಿಟ್ಬಿಟ್ಟು ಆ ನಂತರ ಮಸಾಲೆ ಎಲ್ಲ ಇದಕ್ಕೆ ಸ್ವಲ್ಪ ನಾವು ಕಟ್ ಮಾಡಿರೋದ್ರಿಂದ ಬೇಗನೆ ಹತ್ಕೊಳ್ಳುತ್ತೆ. ಹಾಗಾಗಿ ನಾನು ಬೇಗನೆ ತೆಗೆದಿದ್ದೀನಿ. ನೀವು ಒಂದು ಹತ್ತು ನಿಮಿಷ ಬೇಕಾದ್ರೆ, ನೀವು ಕಟ್ ಮಾಡಲಿಲ್ಲ ಅಂದರೆ ಒಂದು ಹತ್ತು ನಿಮಿಷ ಈ ಥರ ಒಂದು ಮಸಾಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇಡಬೇಕಾಗುತ್ತೆ. ಇದಕ್ಕೆ ಬೇಕಾದರೆ ಸ್ವಲ್ಪ ಜೇನುತುಪ್ಪ ಕೂಡ ಹಾಕೋಬೋದು, ಇನ್ನೂ ಸಖತ್ ಟೇಸ್ಟಿಗೆ. ಇದೇ ಸ್ವೀಟು ನೇರಳೆ ಹಣ್ಣು, ಹಾಗಾಗಿ ನಾನು ಇಲ್ಲಿ ಜೇನುತುಪ್ಪ ಹಾಕಿಲ್ಲ. ಮತ್ತು ಪುದೀನ ಮತ್ತು ಕಾಳು ಮೆಣಸು ಪೌಡ್ರು ಬೇಕಾದರೆ ಹಾಕೋಬೋದು. ಖಾರದ ಪುಡಿ ಬದಲಿಗೆ ಪುದ್ ಇದು ಕಾಳು ಮೆಣಸು ಪೌಡ್ರ್ ಹಾಕೊಳ್ಳಿ, ಇಲ್ಲಾಂದರೆ ಬೇಡ ಫ್ರೆಂಡ್ಸ್. ಸಖತ್ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ಖಂಡಿತ. ಮತ್ತು ಇದು ಶುಗರ್ ಪೇಷೆಂಟ್ಗಂತೂ ಹೇಳಿ ಮಾಡಿಸಿದಂತಹ ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು ಇದನ್ನು. ಇದಕ್ಕೆ ಸಿಕ್ಕರೆ ಖಂಡಿತ ಯಾರೂ ಬಿಡೋಕೆ ಹೋಗ್ಬೇಡಿ. ನೇರಳೆ ಹಣ್ಣನ್ನು ತಿಂದೇ ಇರೋಂತಹ ಜನನೇ ಇಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಅಂಥದ್ರಲ್ಲಿ ಇದನ್ನು ಯಾರು ತಾನೇ ಬೇಡ ಅಂತಾರೆ. ಈ ಥರ ಸಲಾಡ್ ಮಾಡ್ಕೊಂಡು ತಿಂದರೆ ಅಂತೂ ಸೂಪರಾಗಿರುತ್ತೆ. ನಿಮಗೂ ಕೂಡ ಈ ಒಂದು ಸಲಾಡ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Thank you, thanks for watching.